ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು Siri, welcome back to my channel. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಲೆಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ನಾನ ಮಾಡಬೇಕು ಅಂತ ಅನ್ಕೊಂಡಿದೀನಿ. ಬೆಳಗ್ಗೆನೆ ಮಾಡಬೇಕು ಅನ್ಕೊಂಡೆ, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಮಾಡಕ್ ಹೋಗ್ಲಿಲ್ಲ. ಆಮೇಲೆ ಅವ್ನು ಸ್ಕೂಲಿಗೆ ಹೋದ್ಮೇಲೆ ಆರಾಮಾಗಿ ಮಾಡಿದ್ರಾಯ್ತು ಅಂತ. ಅವ್ನು ಹೋದ್ಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಬೆಡ್ ಎಲ್ಲ ಹರಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನಿಗೆ ಮಾತ್ರ ಬೆಳಿಗ್ಗೆ ತಿಂಡಿ ಮಾಡಿದ್ದೆ. ತಿಂಡಿ ಅಂತಂದ್ರೆ ರೊಟ್ಟಿನೇ ಮಾಡಿದ್ವಿ. ರೊಟ್ಟಿ ತಿಂದ್ಬಿಟ್ಟು ಅದನ್ನ ಬಾಕ್ಸಿಗೆ ಹಾಕೊಂಡು ಹೋಗಿದ್ದಾನೆ. ನಾವು ಈಗ ಮಾಡ್ಕೋಬೇಕು. ಪಲ್ಯ ಮಾಡಿಟ್ಟಿದ್ದೀನಿ, ಕ್ಯಾಪ್ಸಿಕಮ್ ಮಾಡಿದ್ದೀನಿ. ಇವಾಗ ಸ್ನಾನ ಮಾಡಿ ರೊಟ್ಟಿ ಅದನ್ನೆಲ್ಲ ಮಾಡ್ಕೋಬೇಕು. ಇವಾಗ ಬೆಡ್ ಎಲ್ಲ ಇವಾಗೆ ಕ್ಲೀನ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾನು ಎದ್ದೇಳುವಾಗ ಅವ್ರು ಇನ್ನೂ ಮಲ್ಕೊಂಡಿರ್ತಾರೆ, ಅಂದ್ರೆ ನನ್ನ ಹಸ್ಬೆಂಡು ಮತ್ತೆ ನನ್ನ ಮಗ ಇನ್ನೂ ಮಲ್ಕೊಂಡಿರ್ತಾರಲ್ವಾ, ಹಂಗಾಗಿ ಅವಾಗ ಕ್ಲೀನ್ ಮಾಡ್ಕೊಳಕ್ ಆಗಿರಂಗಿಲ್ಲ. ಅವರೆಲ್ಲ ಹೋದ್ಮೇಲೆ ಇವಾಗ ಖಾಲಿ ಇರ್ತೀನಲ್ಲ, ಇವಾಗ ಮಾಡ್ಕೊಂತೀನಿ ಇದನ್ನೆಲ್ಲ. ಕ್ಲೀನ್ ಮಾಡ್ಕೊಂಡು ಸ್ನಾನನೂ ಮಾಡ್ಕೊಂಡ್ ಬಂದೆ. ಇವಾಗ ತಲೆ ಒರೆಸ್ಕೊಂತಾ ಇದ್ದೀನಿ. ನಾನು ತಲೆ ಒಣಗಿಸ್ಕೊಳಕ್ಕೆ ಹೇರ್ ಡ್ರೈಯರ್ ಅದನ್ನೆಲ್ಲ ಯೂಸ್ ಮಾಡಂಗಿಲ್ಲ. ಯಾವಾಗಾದ್ರೂ ಎಮರ್ಜೆನ್ಸಿ ಇತ್ತು ಅಂದಾಗ ಮಾತ್ರನೇ ಯೂಸ್ ಮಾಡ್ತೀನಿ. ಯಾಕಂತಂದ್ರೆ ಹೇರ್ ಡ್ಯಾಮೇಜ್ ಆಗ್ಬಿಡುತ್ತಲ್ವ, ಹಂಗಾಗಿ. ಇವಾಗಲೇ ಡೆಲಿವರಿ ಆದ್ಮೇಲೆ ತುಂಬಾನೇ ಹೇರ್ ಲಾಸ್ ಆಗ್ಬಿಟ್ಟಿದೆ, ಹಂಗಾಗಿ ತುಂಬಾನೇ ಕೇರ್ ಮಾಡ್ತೀನಿ. ಹಂಗಾಗಿ ನ್ಯಾಚುರಲ್ ಆಗೇ ಒಣಗೋಕ್ ಬಿಟ್ಬಿಡ್ತೀನಿ. ನಾವು ಹೆಣ್ಮಕ್ಳು ಕೂದಲು ಅಂತಂದ್ರೆ ತುಂಬಾನೇ ಇಷ್ಟಪಡ್ತೀವಿ ಅಲ್ವಾ, ಯಾರಿಗ್ ಇಷ್ಟ ಇಲ್ಲ ಹೇಳಿ? ಉದ್ದ ಕೂದಲು ಮತ್ತೆ ದಪ್ಪಾಗಿರೋ ಕೂದಲು ಎಲ್ಲರಿಗೂ ಇಷ್ಟನೇ. ನಂಗೂ ಅಷ್ಟೇ ತುಂಬಾನೇ ಇಷ್ಟ. ನನಗೆ ಉದ್ದ ಬರುತ್ತೆ, ಬಟ್ ದಪ್ಪ ಬರೋದಿಲ್ಲ. ವಾಲ್ಯೂಮ್ ಸ್ವಲ್ಪ ಕಡಿಮೆನೇ ಇದೆ ನಂದು. ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಪಲ್ಯ ಮೊದ್ಲೇ ಮಾಡಿಟ್ಟಿದ್ದೆ, ಅದನ್ನ ಇವಾಗ ಕುಕ್ಕರಲ್ಲಿ ಇಟ್ಕೊಂಡಿದ್ನಲ್ವಾ, ಬೆಂದಿದೋ ಇಲ್ವಾ ಅಂತ ಚೆಕ್ ಮಾಡ್ಕೊಂತಿದೀನಿ. ಚೆನ್ನಾಗ್ ಬೆಂದಿದೆ ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮ್ನ ನಾನು ಕುಕ್ಕರಲ್ಲೇ ಇಟ್ಬಿಡ್ತೀನಿ, ಒಂದ್ ಫೈವ್ ಮಿನಿಟ್ಸ್ ಅಲ್ಲೆಲ್ಲ ಆಗೋಗ್ಬಿಡುತ್ತೆ. ಪೂಜೆ ಬೆಳಗ್ಗೆ ನಮ್ಮ ಅತ್ತೆನೇ ಮಾಡಿರ್ತಾರೆ, ಹಂಗಾಗಿ ನನ್ ಪೂಜೆದೇನಿರೋದಿಲ್ಲ, ಡೈಲಿ ಅವರೇ ಮಾಡ್ತಾರೆ. ಹಂಗಾಗಿ ಜಸ್ಟ್ ನಮಸ್ಕಾರ ಮಾಡ್ಕೊಂಡು ಇವಾಗ ರೊಟ್ಟಿ ಮಾಡ್ಕೊಂತಾ ಇದೀನಿ. ರೊಟ್ಟಿ ಅವನಿಗೆ ಮಾತ್ರ ಮಾಡಿದ್ನಲ್ವಾ, ಜಿಗಿ ಹಾಗೆ ತೆಗೆದಿಟ್ಕೊಂಡಿರ್ತೀನಿ. ಇವಾಗ ನಾದ್ಕೊಂಡು ಮಾಡ್ಕೊಂತೀನಿ. ಮೊದ್ಲೇ ನಾದ್ಬಿಟ್ರೆ ರೊಟ್ಟಿ ಎಲ್ಲ ಬರಂಗೇ ಇಲ್ಲ, ಹಿಟ್ಟೆಲ್ಲ ಮೆತ್ತಗಾಗ್ಬಿಟ್ಟಿರುತ್ತೆ. ಹಂಗಾಗಿ ಜಿಗಿ ತೆಗೆದಿಟ್ಕೊಂಡು ನಮ್ಗೆ ಯಾವಾಗ ಬೇಕು ಅವಾಗ್ನ ನಾದ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ ರೊಟ್ಟಿನ.
ನಾನ್ ಮೊದ್ಲೆಲ್ಲ ರೊಟ್ಟಿನ ಕೈಲೇ ತಟ್ತಿದ್ದೆ, ಬಟ್ ಮದ್ವೆ ಆದ್ಮೇಲೆ ರೊಟ್ಟಿನ ಲಟ್ಸೋದ್ ಕಲ್ಕೊಂಡಿದೀನಿ. ಲಟ್ಸೋದೇ ತುಂಬಾ ಈಸಿ ಹೇಳ್ಬೇಕಂತಂದ್ರೆ, ತುಂಬಾನೇ ಚೆನ್ನಾಗೂ ಬರುತ್ತೆ, ತುಂಬಾ ಮೆತ್ತಗೂ ಬರುತ್ತೆ. ಲಟ್ಸೋದಕ್ಕೆ ನಾವು ಜಿಗಿನ ತುಂಬಾ ಹಾಕೊಂಡಿರ್ತೀವಲ್ವಾ, ಹಂಗಾಗಿ ರೊಟ್ಟಿ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ನಾವು ಜಿಗಿ ಹಾಕೊಂಡಿರ್ತೀವಲ್ವಾ, ಆಮೇಲೆ ಹಿಟ್ಟನ್ನ ನಾವು ಎಷ್ಟು ಸಾಧ್ಯ ಅಷ್ಟು ಮೆತ್ತಗೆ ನಾದ್ಕೊಳ್ಬೇಕು. ಅಂದ್ರೇನೆ ರೊಟ್ಟಿ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಮೆತ್ತಗಾಗಿ ಬರುತ್ತೆ. ಇವನ್ ಮಧ್ಯಾಹ್ನಕ್ಕೂ ಸಹ ಅಷ್ಟೇ ಮೆತ್ತಗಾಗಿರುತ್ತೆ. ಒಂದ್ ವೇಳೆ ನಾವು ಗಟ್ಟಿ ನಾದ್ಕೊಂಡ್ಬಿಟ್ವಿ ಅಂತಂದ್ರೆ ರೊಟ್ಟಿ ಬಿರುಸಾಗ್ಬಿಡುತ್ತೆ, ಮಧ್ಯಾಹ್ನಕ್ಕಲ್ಲೆಲ್ಲ ಚೆನ್ನಾಗೇ ಇರೋದಿಲ್ಲ ತಿನ್ನೋಕೆ. ಟ್ರೈ ಮಾಡಿ ನೋಡಿ. ಹಾಗೆ ಗಟ್ಟಿಯಾಗಿ ನಾದ್ಕೊಂಡ್ವಿ ಅನ್ಕೊಳ್ಳಿ, ನಾವು ರೊಟ್ಟಿ ಉಜ್ಜುವಾಗ ತುಂಬಾನೇ ಕೈ ನೋವು ಬಂದ್ಬಿಡುತ್ತೆ. ಅದೇ ಮೆತ್ತಗ್ ನಾದ್ಕೊಂಡ್ರೆ ತುಂಬಾ ಬೇಗನೂ ಆಗುತ್ತೆ, ಹಾಗೆ ಕೈ ನೋವು ಸಹ ಬರಂಗಿಲ್ಲ. ಟ್ರೈ ಮಾಡಿ ನೋಡಿ ಒಂದ್ಸತಿ. ರೊಟ್ಟಿ ಮಾಡ್ತಾ ಮಾಡ್ತಾ ನಿಮ್ ಜೊತೆ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂತೀನಿ. ಅದೇನಂತಂದ್ರೆ, ನಾವು ಬೆಳಿಗ್ಗೆ ಬೇಗ ಎದ್ದೇಳೋಕೆ ಏನ್ ಮಾಡ್ಬೇಕು ಅನ್ನೋದನ್ನ. ನಾವು ಬೆಳಿಗ್ಗೆ ಬೇಗ ಎದ್ದೇಳ್ಬೇಕಂತಂದ್ರೆ ಮೊದ್ಲು ರಾತ್ರಿ ಬೇಗನೆ ಮಲ್ಕೋಬೇಕು, ಅದು ಎಲ್ಲರಿಗೂ ಗೊತ್ತೇ ಇದೆ. ಹಂಗೆ ನಾವು ಮಲ್ಕೊಳ್ಳೋಕಿನ್ನ ಮುಂಚೆ ಮೊಬೈಲ್ನ ದೂರ ಇಟ್ಕೊಳ್ಬೇಕು. ನಿಜವಾಗ್ಲೂ ಮೊಬೈಲ್ ಒಂದಿದ್ರೆ ಸಾಕು, ನಮ್ದು ಪ್ಲಾನ್ಸ್ ಎಲ್ಲ ಹಾಳು ಮಾಡ್ಬಿಡುತ್ತೆ ಅದು. ಒಂದ್ ರೀಲ್ ಅಂತ ನೋಡೋಕ್ ಹೋಗಿ ಒಂದ್ ಅರ್ಧ ಗಂಟೆ ಹಾಗೆ ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಅಲಾರಾಮ್ ಇಟ್ಕೊಂಡು ಮೊಬೈಲ್ನ ದೂರ ಇಟ್ಕೊಂಡ್ಬಿಟ್ರೆ ಅದು ಅಲಾರಾಮ್ ಹೊಡೆದಾಗ ನಾವು ಅದನ್ನ ಆಫ್ ಮಾಡೋಕ್ಕಾದ್ರೂ ಎದ್ದೇ ಎದ್ದೇ ಹೇಳ್ತೀವಲ್ವಾ, ಹಂಗಾಗಿ ನಮ್ಗೆ ಎಚ್ಚರ ಆಗುತ್ತೆ. ಹಂಗೆ ದೂರ ಇಟ್ಕೊಂಡಿರೋದ್ರಿಂದ ನಾವು ಎದ್ದು ಹೋಗಿ ಬಂದ್ ಮಾಡ್ತೀವಲ್ವಾ, ಅಲ್ಲೇ ಒಂದ್ ಸ್ವಲ್ಪ ನಿದ್ದೆ ಹೋಗ್ಬಿಡುತ್ತೆ ನಮ್ದು. ಅದೇ ನಾವು ಪಕ್ಕಕ್ಕೆ ಇಟ್ಕೊಂಡ್ ಮಲ್ಕೊಂಡ್ರೆ ಹಂಗೆ ಅದನ್ನ ಸ್ನೂಸ್ ಮಾಡ್ತಾನೆ ಇರ್ತೀವಿ ಫೈವ್ ಮಿನಿಟ್ಸಿಗೆ ಒಂದ್ಸಾರಿ. ಹಂಗಾಗಿ ಸ್ವಲ್ಪ ದೂರನೇ ಇಟ್ಕೊಂಡ್ ಮಲ್ಕೊಳ್ಳಿ. ನೆಕ್ಸ್ಟ್ ಏನಂತಂದ್ರೆ, ನಾವ್ ಏನಾದ್ರೂ ಒಂದ್ ಮಾಡ್ಬೇಕು ಅಂತಂದ್ರೆ ನಮ್ ಮನ್ಸಲ್ಲಿ ಅದು ಇರ್ಬೇಕು. ನಮ್ ಮನ್ಸಲ್ಲಿ ಇತ್ತಂತಂದ್ರೆ ನಮಗ್ ನಾವೇ ಎಚ್ಚರ ಮಾಡ್ಕೊಂತೀವಿ. ಅದೇ ನಮ್ಗೆ ಏನೂ ಒಂದ್ ಗುರಿ ಇರ್ಲಿಲ್ಲ ಅಂತಂದ್ರೆ ಅದೇ ಕೆಲ್ಸ ಅಲ್ವಾ, ಬೆಳಿಗ್ಗೆ ಎದ್ ಮಾಡ್ಕೊಂಡ್ರಾಯ್ತು ನಿಧಾನಕ್ಕೆ, ಮಕ್ಳು ಸ್ಕೂಲಿಗೆ ಹೋಗಿಂದ ಹಸ್ಬೆಂಡ್ ಆಫೀಸಿಗೆ ಹೋಗಿಂದ ಮಾಡ್ಕೋಬೋದಲ್ವಾ ನಿಧಾನಕ್ಕೆ, ಇಡೀ ದಿನ ಮನೇಲೇ ಇರ್ತೀನಿ ಮಾಡ್ಕೋಬೋದಲ್ವಾ ಅಂತ ಅನ್ಕೊಂಡು ಎದ್ದೇಳೋದೇ ಬಿಟ್ಬಿಡ್ತೀವಿ. ಬಟ್ ನಾವ್ ಹಾಗ್ ಮಾಡೋದ್ ತಪ್ಪು. ನಾವು ಮನೇಲೇ ಇರ್ಲಿ ಅಥವಾ ಹೊರಗಡೆನೆ ಹೋಗ್ಲಿ, ನಾವು ಒಂದ್ ಟೈಮ್ ಟೇಬಲ್ನ ಮೇಂಟೈನ್ ಮಾಡ್ಬೇಕು. ಅಂದ್ರೇನೆ ನಾವು ಲೈಫಲ್ಲಿ ಏನಾದ್ರೂ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ನಾವ್ ಮನೇಲೇ ಇರ್ತೀವಿ ಅಂದ್ರೂನು ನಾವ್ ಏನಾದ್ರೂ ಒಂದ್ ಬೇರೆ ಆಕ್ಟಿವಿಟಿನ ಮಾಡ್ಕೊಂತಾನೆ ಇರ್ಬೇಕು. ಉದಾಹರಣೆಗೆ ಏನಾದ್ರೂ ಒಂದು ಆ ಹೊಲಿಯೋದಾಗ್ಲಿ, ಇಲ್ಲಾಂದ್ರೆ ಕ್ರಾಫ್ಟ್ಸ್ ಮಾಡೋದಾಗ್ಲಿ, ಇಲ್ಲ ಅಂತಂದ್ರೆ ಏನಾದ್ರೂ ಕಲಿಯೋದಾಗ್ಲಿ, ಆಫ್ ಆನ್ಲೈನ್ ಅಲ್ಲಿ ತುಂಬಾ ಕೋರ್ಸಸ್ ಇರುತ್ತೆ. ಏನಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇರೋದು, ಏನಾದ್ರೂ ಮ್ಯೂಸಿಕ್ ಆಗ್ಲಿ, ಏನಾದ್ರೂ ಆಗಿರ್ಬೋದು. ಒಟ್ನಲ್ಲಿ ನಮ್ಮನ್ನ ನಾವು ಬ್ಯುಸಿಯಾಗಿ ಇಟ್ಕೊಂಡಿರ್ಬೇಕು. ಒಂದ್ಸರಿ ನಾವು ಲೇಸಿನೆಸ್ ಮಾಡಿದ್ವಿ ಅಂತಂದ್ರೆ ಅದು ನಮ್ಗೆ ಹ್ಯಾಬಿಟ್ ಆಗ್ಬಿಡುತ್ತೆ. ಹಂಗಾಗಿ ಯಾವಾಗ್ಲೂ ಬ್ಯುಸಿಯಾಗಿ ಏನಾದ್ರೂ ಒಂದ್ ಮಾಡ್ಕೊಂತ ಇದ್ರೆ ಅದೇ ನಮ್ಗೆ ರೂಢಿ ಆಗ್ಬಿಡುತ್ತೆ, ಅದೇ ನಮ್ ಹ್ಯಾಬಿಟ್ ಆಗ್ಬಿಡುತ್ತೆ.
ಸಂಡೇ ಆಗ್ಲಿ ಮಂಡೇ ಆಗ್ಲಿ ನಾವೊಂದು ಟೈಮ್ ಟೇಬಲ್ ಇಟ್ಕೊಂಡು ಎದ್ದೇಳ್ಬೇಕು. ಹಾಗೆ ನೈಟ್ ಸ್ವಲ್ಪ ಬೇಗ, ಅಂದ್ರೆ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಟೂ ತ್ರೀ ಅವರ್ಸ್ ಬೇಗನೆ ಊಟ ಮಾಡ್ಕೊಂಡ್ಬಿಡಿ. ಅಂದ್ರೇನೆ ನಮ್ಗೆ ಚೆನ್ನಾಗಿ ನಿದ್ದೆನೂ ಬರುತ್ತೆ, ಹಾಗೆ ಬೇಗನೂ ಎದ್ದೇಳ್ಬೋದು ಬೆಳಿಗ್ಗೆ. ಹಾಗೆ ರಾತ್ರಿ ಊಟ ಸಹ ಸ್ವಲ್ಪ ಲಿಮಿಟ್ ಆಗಿ ಇರ್ಲಿ. ಹಾಗೆ ರಾತ್ರಿ ಊಟದಲ್ಲಿ ಆಯಿಲಿ ಫುಡ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಇದನ್ನೇನು ತಗೊಳಕ್ ಹೋಗ್ಬೇಡಿ. ಈ ತರ ಫುಡ್ ಎಲ್ಲ ನಮ್ಮ ಬಾಡಿನ ತುಂಬಾ ಲೇಜಿ ಮಾಡ್ಬಿಡುತ್ತೆ. ಈ ಒಂದು ಟಿಪ್ಸ್ ನ ನಿಮ್ ಲೈಫಲ್ಲಿ ಅಪ್ಲೈ ಮಾಡಿ ನೋಡಿ, ಅವಾಗ ನೀವೇ ನಿಮ್ ಲೈಫಲ್ಲಿ ಚೇಂಜಸ್ ಕಾಣ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, thank you.